ಎಲ್ಲ ಮಾಡ್ತಾ ಮಾಡ್ತಾ ಈ ಕಾಲಕ್ಕೆ ತಕ್ಕಂತೆ ರೈತರಿಗೆ ಅನುಕೂಲ ಆಗಬೇಕು. ಅವ್ರ ರೈತರನ್ನೂ ಒಂದು ಸಲಹೆ ಕೇಳ್ತೀವಿ ರೀ, ನಿಮಗೆ ಯಾವ ಥರ ಬೇಕು ಅಂಥೇಳಿ ಅವ್ರು ಹೇಳಿರ್ತಾರೆ.
ಹ್ಞೂ
ಅದಕ್ಕೆ ಅಪ್ಡೇಟ್ ಮಾಡ್ಕೋತಾ ಮಾಡ್ಕೋತಾ ಇಲ್ಲಿಗೆ ಈ ಮಟ್ಟಕ್ಕೆ ಬಂದೀವಿ ಸರ್. ಇವಾಗ ಮೇನ್ ಫ್ರೇಮ್ ಅಂತೀವಿ ಸರ್ ನಾವು ಇದಕ್ಕೆ.
ಹಾಂ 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 ಸರ್.
ಇದು ರೈತಿಗೆ ಏನಾಗ್ತದ, ಒಂದು ಕಲ್ಲು ಹತ್ತಿದ್ರೆ ಮೇನ್ ಫ್ರೇಮ್ ಇವೆ ಸರ್, ಬೆಂಡ್ ಆಗ್ತದೆ ಸರ್.
ಬೆಂಡ್ ಆಗ್ತದೆ ರೀ. ಹೌದು ಸರ್.
ಟೂ ವಿನ್ ಮಾಡ್ತಾರೆ ಆಲ್ಮೋಸ್ಟ್ ಆಲ್ ಆಗಿ.
ಹಾಂ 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 ಅದಕ್ಕೆ ಇದು ಪಟ್ಟೆ ಹಚ್ಚಿರೇನು ಸರ್?
ನಾವೇನು ಮಾಡೀವಿ, ಹಾಂ ಸರ್ ಬರ್ರಿ ಸರ್, ನಾನೆಲ್ಲ ಸ ಕೂರ್ಗಿದು ಹೇಳ್ದಲ್ಲ ಸರ್, ನಮ್ಮಲ್ಲಿ ಎರಡು ಮಾಡಲ್ ಕೂರ್ಗಿ ತಯಾರು ಮಾಡ್ತೀನಿ ಸರ್ ನಾನು.
ಓಕೆ ಸರ್. ಹಾಂ ಸರ್. ಹಾಂ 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 ಹಾಂ
ಒಂದು ಇದು ಫಿರ್ಕಿ ಮಾಡಲ್ ಅಂತೀವಿ ಸರ್, ರೈತರ ಭಾಷೆದಾಗ ಫಿರ್ಕಿ ಮಾಡಲ್ ಅನ್ಬೋದು, ರೂಟ್ರ್ ಮಾಡಲ್ ಅನ್ಬೋದು.
ಫಿರ್ಕಿ ಮಾಡಲ್. ಹಾಂ ಹಾಂ ಫಿರ್ಕಿ ಮಾಡಲ್ಲ ಅಂದ್ರೆ ಯಾವ ಥರ ಸರ್ ಇದ್ರದ್ದು ಏನು ವಿಶೇಷ? ಹಾಂ ಹಾಂ
ರೈತರು ಒಯ್ದಂತಾರೆ ಹರ ನಮ್ಮಲ್ಲಿ ಸುಮಾರು ನಾಲ್ಕು ನಾಲ್ಕು ಐದೈದು ವರ್ಷದಿಂದ ಮೇಂಟೈನ್ ಮಾಡ್ಲತ್ತಾರ ಸರ್.
ಹಾಂ ರೀ ಸರ್.
ಇದು ಒಂದು ಜೀರೋ ಮೇಂಟೆನೆನ್ಸ್ ಸರ್.
ಹಾಂ ಸರ್.
ಐದು ವರ್ಷ ತನಕ ಏನಾದ್ರೂ ಇದ್ರ ಸ್ಪೇರ್ ಪಾರ್ಟ್ ಏನು ಹೋದ್ರೂ ನಾನು ಫ್ರೀ ಸರ್. ಹಾಂ ಫ್ರೀ ಕೊಡ್ತೀವಿ ಸರ್ ಐದು ವರ್ಷ.
ಫ್ರೀ ಕೊಡ್ತೀರಿ? ಓಕೆ. ಇದು ಹಾಂ ಗೊಬ್ಬರ ಕಟ್ಟಕ್ಕೆ ಕುಂಟಿನೂ ನಡೀತದೆ ರೀ.
ಇದು ಸರ್ ಗೊಬ್ಬರ ಕಟ್ಟಕ್ಕೆ, ಹಾಂ ಹೈಟ್ ಬೆಳಿಗ್ಗೆ ಸರ್, ಯಾವುದೇ ಇರಲಿ ಹೈಟ್ ಬೆಳಿಗ್ಗೆ ಈ ಸ್ಪೇಸ್ ಕೊಟ್ಟಿವಿ ನೋಡಿ ಸರ್.
ಹಾಂ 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 ಸರ್.
ಇಷ್ಟು ಹತ್ತಿ ಕಟ್ಟಿಗೆ ಇರ್ತಾವಲ್ಲ ಸರ್, ಭಾಳ ಹಾರ್ಡ್ ಇರ್ತದೆ ಹತ್ತಿ ಕಟ್ಟಿಗೆ, ಹೋಗಲ್ಲ ಸರ್ ಅಷ್ಟು ಜಲ್ದಿ.
ಓ ಹೋ ಹೋ ಒಂದು ಸ ಒಂದು ಮೂರು. ಹಾಂ ರೀ, ಹೌದು ರೀ ಸರ್. ಹಾಂ ಸರ್.
ಇದು ಸ್ಟೇಟ್ ಬ್ಲೇಡ್ಲಿಂದ ಹೊಡೆದ್ರೆ ಸ್ಲಿಪ್ ಆಗ್ತದೆ ಸರ್.
ಹೌದು, ಸ್ಲಿಪ್ ಜಾರ್ತಾವೆ ರೀ
ಹಾಂ ಹಾಂ ಇದಕ್ಕೆ ಒಂದೇ ಸರ್ತಿಗೆ ಹೋಗ್ಬಿಡ್ತದೆ ಸರ್ ಇದಕ್ಕೆ
ಸರ್. ಒಂದು ಟ್ರಿಪ್ ನೇಗಿಲು ಹೊಡ್ದಂಗೆ ಆಗ್ತದೆ ರೀ ಇದು ಕ್ರಾಸ್ ಕುಂಟೆ ಹೊಡೆದ್ರೆ.
ಸರ್. ನೇಗಿಲ ರೈತಗೆ ಕಾಸ್ಟ್ ಭಾಳ ಬರ್ತಲ್ಲ ಸರ್. ನೀವು
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿದ್ದೀವಿ. ನಮ್ಮ ಜೊತೆ ಉತ್ತಮ್ ಸಾಗರ್ ಸರ್ ಅವರಿದ್ದಾರೆ. ಇವರ ಹತ್ರ ಕಳೆದ ಬಾರಿ ಬಂದಿದ್ದೆ ನಾನು. ಕೃಷಿ ಟ್ರ್ಯಾಕ್ಟರ್ ಚಾಲಿತ ಕೃಷಿ ಉಪಕರಣಗಳನ್ನು ಮತ್ತು ಬಿತ್ತುವ ಕೂರಿಗೆಗಳ ಬಗ್ಗೆ ಮಾ ಮಾಹಿತಿಯನ್ನು ನೀಡಿದರು. ಇವರಿಂದ ಸುಮಾರು ಜನ ಖರೀದಿ ಕೂಡ ಮಾಡಿದ್ದಾರೆ. ಉತ್ತಮ ಗುಣಮಟ್ಟದ ಉಪಕರಣಗಳು ಇಲ್ಲಿ ತಯಾರಾಗ್ತವೆ. ಹಾಗಾಗಿ ಕಾಲಕ್ಕೆ ತಕ್ಕಂತೆ ಬದಲಾವಣೆಗಳು ಕೂಡ ಮಾಡ್ತಾ ಇರ್ತಾರೆ. ಯಾವ ಸಾಲಿಗೆ ಯಾವ ಸೈಜಲ್ಲಿ ಯಾವ ಥರ ಉಪಕರಣಗಳು ತಯಾರು ಮಾಡಬೇಕು, ರೈತರ ಐಡಿಯಾಗಳನ್ನು ತಗೊಂಡು ಇವರು ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡಿ ಹಲವಾರು ಉಪಕರಣಗಳನ್ನು ಮಾಡಿದ್ದಾರೆ. ಬನ್ನಿ, ಯಾವ ಥರ ಮಾಡಿದ್ದಾರೆ, ಏನೇನು ಉಪಕರಣಗಳಿವೆ, ಇವ್ರದ್ದು ಯಾವ ಥರ ಕೆಲಸ ನಡೀತದೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಸರ್.
ಸರ್, ಮತ್ತೊಮ್ಮೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮ್ಮ ಹೆಸರು ಉತ್ತಮ್ ಸಾಗರ್ ಅಂತ. ನಾವು ಸೇಡಮ್ನಲ್ಲಿ ಸರ್, ಗುಲ್ಬರ್ಗಲ್ಲಿಂದ ಅರವತ್ತು ಕಿಲೋಮೀಟ್ರ್ ಸೇಡಮು. ಇಲ್ಲೆಲ್ಲ ರೈತರಿಗೆ ಸಂಬಂಧಪಟ್ಟಂಥವು ಕೃಷಿ ಉಪಕರಣಗಳು ತಯಾರು ಮಾಡ್ತೀವಿ
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್. ಇವಾಗ ಇಪ್ಪತ್ತೈದು ವರ್ಷ ಮೇಲ್ಪಟ್ಟಿ ಆಗ್ಯದ ಸರ್.
ಇಪ್ಪತ್ತೈದು. ಹೋ ಹೋ ಹೋ
ಹಾಂ, ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚಿಗೆ ಆಗ್ಯದ
ಸ್ಟಾರ್ಟಿಂಗಲ್ಲಿ ಏನೇನು ಉಪಕರಣಗಳು ಮಾಡ್ತಿದ್ರಿ ಸರ್?
ಸರ್. ಸ್ಟಾರ್ಟಿಂಗು ಮ್ಯಾನುವಲ್ ಅಂತ ಬಂದೀವಿ ಸರ್.
ಹಾಂ
ಈಗ ಬಿತ್ತ ಕೂರ್ಗೆ ಅಲ್ಲಿ ಅಷ್ಟಷ್ಟು ಇದ್ದಿದ್ದಿಲ್ಲ, ಇದ್ದಿರ್ಬೋದು ದೊಡ್ಡ ದೊಡ್ಡ ಸಿಟಿದಾಗೆಲ್ಲ.
ಹ್ಞೂ
ನಮ್ಮ ಕಡೆ ಕಡಿಮೆ ಇದ್ದೀವಿ, ಊರಾಗ ಒಂದು ಎರಡು ನಾಲ್ಕು ಅಷ್ಟೇ ಟ್ಯಾಕ್ಟ್ರಿ ಇದ್ದೀವು. ಅದ್ರ ತಕ್ಕಂತೆ ಈಗ ಎಕ್ಸಾಂಪಲ್ ಒಂದು ಸಪೋಸ್ ಹೇಳ್ಬೇಕಾದ್ರೆ ಏನು ಆಟೋಮೆಟಿಕ್ ಕೂರ್ಗೆ ಅಂತ ಇದು ಬಂದವು ಸರ್ ಇತ್ತೀಚೆಗೆ.
ಹ್ಞೂ
ಇದಕ್ಕಿಂತ ಮುಂಚೆ ಮ್ಯಾನುವಲ್ ಇದ್ದೀವಿ ಸರ್. ಒಂದು ಇಬ್ಬರು ಮೂವರು ರೈತರು ತೊಗೊಂಡು ಒಬ್ಬರು ಗೊಬ್ಬರ ಬಿಡೋರು, ಒಂದು ಇಬ್ಬರು ಬೀಜ ಬಿಡೋರು, ಹಾಗೆಲ್ಲ ಮಾಡ್ತಾ ಮಾಡ್ತಾ ಈ ಕಾಲಕ್ಕೆ ತಕ್ಕಂತೆ ರೈತರಿಗೆ ಅನುಕೂಲ ಆಗಬೇಕು.
ಹೌದು ರೀ.
ಅವ್ರ ರೈತರನ್ನೂ ಒಂದು ಸಲಹೆ ಕೇಳ್ತೀವಿ ರೀ, ನಿಮಗೆ ಯಾವ ಥರ ಬೇಕು ಅಂಥೇಳಿ ಅವ್ರು ಹೇಳಿರ್ತಾರೆ.
ಹ್ಞೂ
ಅದಕ್ಕೆ ಅಪ್ಡೇಟ್ ಮಾಡ್ಕೋತಾ ಮಾಡ್ಕೋತಾ ಇಲ್ಲಿಗೆ ಈ ಮಟ್ಟಕ್ಕೆ ಬಂದೀವಿ ಸರ್ ಇವಾಗ.
ಹಾಂ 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 ಇಪ್ಪತ್ತು ಐದು ವರ್ಷ ಜರ್ನಿ ಸರ್.
ಹಾಂ, ಇಪ್ಪತ್ತೈದು ವರ್ಷ ಸರ್.
ಸರ್, ವಿಶೇಷವಾಗಿ ನಿಮ್ಮ ಹತ್ರ ಏನೇನು ಉಪಕರಣಗಳಿದ್ದಾವೆ? ಹಾಂ
ಬರ್ರಿ ಸರ್, ಅವು ಒಳಗೆ ಹೋಗಿ ತೋರಿಸ್ತೀನಿ ರೀ.
ಹಾಂ ಸರ್. ಹಾಂ ಇದೆಲ್ಲ ವರ್ಕ್ಶಾಪ್ ಏರಿಯಾ ಏನು ಸರ್?
ಹಾಂ ಸರ್, ಎಲ್ಲ ವರ್ಕ್ಶಾಪ್ ಸರ್.
ಹ್ಞೂ ಹ್ಞೂ
ಈಗ ಕೆಲವೊಂದು ಐಟಮ್ಸ್ಗಳು ಅವ ಸರ್, ನೀರು ಎಳೆ ಪಂಪ್ ಅವ, ಭಾಳಷ್ಟು ಅವ ಸರ್.
ಹಾಂ ರೀ ಸರ್.
ಸರ್ ಇದು ನೀರು ಎಳೆ ಪಂಪ್ ಸರ್, ಬ್ಯಾಸ್ಗೆಗೆ.
ಹಾಂ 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 tractor attachment, tractor attachment sir.
ಹಾಂ ಹಾಂ Tractor attachment sir.
ಹಾಂ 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 ಸರ್.
ಇದು ಇಪ್ಪತ್ತೆಂಟು ಎಚ್ ಪಿಲಿಂದ ಸುಮಾರು ಐವತ್ತು ಐವತ್ತೈದು ಎಚ್ ಪಿ ತನೂ ಇದು ನಡೀತದೆ ಸರ್.
ಓಹೋ ಹೋ ಹೋ.
ಮೂರು ಇಂಚ ಅಗಲ ಇದ್ರದ್ದು ಇಲ್ಲಿ ಇರ್ತದೆ ಸರ್.
ಹಾಂ ಹಾಂ
ಇಲ್ಲಿ ಎರಡು ಥರ ಇಲ್ಲಿ ಕನೆಕ್ಟ್ ಮಾಡ್ಕೋತಾರೆ ರೈತರಿಗೆ, ನಾವು ಮಾಡಿಕೊಡ್ತೀವಿ ರೀ ಅದು.
ಹಾಂ ಹಾಂ ಹಾಂ
ಇದು ಎಲ್ಲರ ನಿಂಬಲ್ಲಿ ಭೂಮಿ ಹಳ್ಳ ಏನಿತ್ತು ಅಂದ್ರೂ ನೀರು ತೊಗೊಂಡು ತೊಗರಿಗೆ ಬಿಡ್ಬೋದು ಸರ್. ಇದು ನೀರಾವರಿ ತೊಗರಿ ಅಂತ ಹೇಳ್ತಾರೆ ಸರ್.
ಓಹೋ ಹೋ. ಈಗ ಲಾ ತೊಗರಿಗೆ ಲಾಸ್ಟ್ ಟೈಮ್ ನೀರು ಬೇಕಾಗ್ತದೆ ರೀ, ಅಂಥ ಟೈಮ್ನಾಗ ಅನುಕೂಲ, ಮಳೆ ಬರಲ್ಲ.
ಹಾಂ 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 ಐನ್ ಟೈಮ್ದಾಗ ಮಳೆ ಮಳೆ ಕೈ ಕೊಡ್ತದ್ರಿ, ಇಂಥ ಟೈಮ್ದಾಗ ಇದು ಕೊಡ್ತೀವಿ ಸರ್ ನಾವು.
ಹಾಂ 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 ಸರ್, ಈ ಪಂಪಿನ ಪ್ರೈಸ್ ಏನಾಗ್ತದೆ ಸರ್?
ಇದ್ರ ಪ್ರೈಸ್ ಸರ್ ನಲ್ವತ್ತೈದು ಸಾವಿರ. ಹಾಂ, ನಲ್ವತ್ತೈದು ಸಾವಿರ sir.
ನಲವತ್ತೈದು ಸಾವಿರ Sir. Guarantee warranty maintenance?
ಎಲ್ಲದಕ್ಕೆ ನಾವು ಕೊಡ್ತೀವಿ ಸರ್, ನಾವು ಕೊಡ್ತೀವಿ.
ಹಾಂ ಸರ್.
ಇದ್ರ ಕಿಟ್ ಏನಿರಲ್ಲ ಸರ್, ಇದ್ರೊಳಗೆ ಒಂದು ಕಿಟ್ ಅದ ರೀ, ಆಲ್ರೆಡಿ ಒಂದು ಸಪ್ರೇಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀವಿ ಸರ್.
ಇದ್ರೊಳಗೆ ಮೇಂಟೆನೆನ್ಸ್ ಏನಿರ್ತದೆ ಸರ್? ಹಾಂ ರೀ.
ಇದಕ್ಕೆ ಇದ್ರೊಳಗೆ ಏನೇನು ಹೋಗ್ತಾವ ಅನ್ನೋದು ವಿಡಿಯೋ ಕಾಲ್ ಮಾಡಿದ್ರೆ ಸಾಕು ಸರ್, ಜಸ್ಟ್ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ ರೀ.
ಹಾಂ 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 ಓಕೆ.
ಹಾಂ, ಅಷ್ಟು ಈಸಿ ಅದ, ಏನು ಹೋಗಿರಲ್ಲ ಸರ್. ರಬ್ಬರ್ ವೈಸರ್ ಇರ್ತಾವ, ಅದು ಯಾವ ಥರ ಹಾಕ್ಬೇಕಂತ ಹೇಳಿ ವಿಡಿಯೋ ಕಾಲ್ ಮಾಡಿದ್ರೆ ನಾವು ಹೇಳ್ಕೊಡ್ತೀವಿ ಸರ್ ರೈತರಿಗೆ.
ಹಾಂ ರೀ. ಓ ಓಕೆ.
ಇದ್ರದ್ದು ರೇಟ್ ಬಂದು ನಲ್ವತ್ತೈದು ಸಾವಿರಲಿಂದ ಸ್ಟಾರ್ಟ್ ಸರ್.
ಹಾಂ ಹಾಂ ಇದ್ರಕ್ಕಿಂತ ಅಪ್ಡೇಟೆಡ್ ಅವೇನು ಸರ್?
ಇನ್ನೂ ಭಾಳ ಅಪ್ಡೇಟೆಡ್ ಅವ ಸರ್.
ಹಾಂ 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 ಹಾಂ
ಹಾಂ, ಈಗ ಸದ್ಯಕ್ಕೆ ಇದು ನಡೆದ ಸರ್, ಒಂದು ಎರಡು ಮೂರು ವರ್ಷದಿಂದ ಇವೇ ಕೊಡ್ಲತ್ತೀವಿ, ರಿಸಲ್ಟ್ ಸರಿಯಾಗದ, ಚಲೋ.
ಹಾಂ ಸರ್.
ರೈತರು ಏನದ ಎಲ್ಲ ಖುಷಿ ಪಡ್ತಾರೆ ಸರ್.
ಹ್ಞೂ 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 ಕಂಪ್ಲೀಟ್ ಯಾವುದೂ ಬಂದಿಲ್ಲ.
ಇಲ್ಲಿ ತನಕ ಯಾವುದು ಕಂಪ್ಲೇಂಟ್ ಇಲ್ಲ, ಯಾವುದು ಬಂದಿಲ್ಲ ಸರ್.
ಓಕೆ ಸರ್.
ಹಾಂ ಸರ್, ಬರ್ರಿ ಸರ್. ಇಲ್ಲಿ ಇಲ್ಲೆಲ್ಲ ಕೂರ್ಗಿ ಇವು ನಡ್ದಾವ ನೋಡಿ ಸರ್, ಎಲ್ಲ ಪಾರ್ಟ್ಸ್ಗಳು, ಬಿಡಿ ಭಾಗಗಳು.
ಓಹೋ ಹೋ ಹೋ. ಬಿತ್ತೋ ಕೂರ್ಗಿದ್ರಿ.
ಹಾಂ, ಬಿತ್ತಾವ ಕೂರ್ಗಿ ಸರ್.
ಹಾಂ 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 ಸರ್, ಯಾವ ಥರ ಮೆಟೀರಿಯಲ್ ಬಳಸ್ತೀರಿ, ಕ್ವಾಲಿಟಿ ಯಾವ ಥರ, ಅದ್ರ ಬಗ್ಗೆ ಸ್ವಲ್ಪ.
ಸರ್ ಕ್ವಾಲಿಟಿ ಇಲ್ಲಿ ನಿಮ್ಗೆ ನೋಡ್ಬೋದು, ವಿಡಿಯೋದಾಗ ಕಾಣಿಸ್ಲತ್ತಿರ್ತದ. ನಾವು ಯಾವತ್ತು ಥರ ಇದು ಕೆಲವೊಂದು ಕಡೆಗೆ ನಾನು ಲಾಸ್ಟ್ ವಿಡಿಯೋದಾಗ ಹೇಳಿದೆ ಸರ್.
ಹಾಂ ರೀ ಸರ್.
ಇದು ಸರ್, ಇದು ಮೇನ್ ಫ್ರೇಮ್ ಅಂತೀವಿ ಸರ್ ನಾವು ಇದಕ್ಕೆ.
ಹಾಂ ಸರ್.
ಇದು ರೈತಿಗೆ ಏನಾಗ್ತದ, ಒಂದು ಕಲ್ಲು ಹತ್ತಿದ್ರೆ ಮೇನ್ ಫ್ರೇಮ್ ಇವು ಸರ್ ಬೆಂಡ್ ಆಗ್ತದೆ ಸರ್, ಟೂವಿನ್ ಮಾಡ್ತಾರೆ ಆಲ್ಮೋಸ್ಟ್ ಆಲ್ ಆಗಿ.
ಬೆಂಡ್ ಆಗ್ತದೆ ರೀ. ಹೌದು ಸರ್. ಹಾಂ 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 ಅದಕ್ಕೆ ಇದು ಪಟ್ಟಿ ಹಚ್ಚಿರೇನು ಸರ್?
ನಾವೇನು ಮಾಡೀವಿ, ಹಾಂ ಸರ್, ಅದಕ್ಕೆ ಎರಡೂವರೆ ಇಂಚಿನ ಆ್ಯಂಗ್ಲರ್ ತೊಗೊಂಡು ಬಾಕ್ಸ್ ಮಾಡಿ, ಬಾಕ್ಸ್ ಮಾಡಿದ್ರು ಕೂಡ ಏನಾಗ್ತದೆ ಸರ್, ಇದು ಕೆಲವೊಂದು ಟೈಮ್ ನಾವು important bolt, high tension bolt ಹಾಕಿದೆವು ಅಂದ್ರೆ ಸ ಹಾಂ ಇದು ವೀಕ್ ಆಗ್ತದೆ ಸರ್, ಅದು ಆಗ್ಬಾರ್ದು ಅಂಥೇಳಿ ಮತ್ತೆ ಇದು ಮ್ಯಾಗ ಒಂದು ಪಟ್ಟಿ ಹಚ್ಚಿದ್ದೀನಿ ಸರ್ ನಾವು.
ಸೂಪರ್ ಸರ್. ಹಾಂ ಹಾಂ ರೀ, ವೀಕ್ ಆಗ್ತದೆ. ಓಹೋ ಹೋ.
ಈ ಥರ ಅಡ್ಜಸ್ಟೇಬಲ್ ಇವು ಇರ್ತಾವೆ ಸರ್. ಇದು ಇವು ಹೋಲ್ ಸರ್.
ಹಾಂ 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 ಹೋಲ್ಸ್. ಹಾಂ ಹಾಂ ಹಾಂ
ಕೆಲವೊಂದು ಏರಿಯಾಕ ಕೆಲವೊಂದು ಬೆಳೆಗಳು ಇರ್ತಾವೆ ಸರ್.
ಹಾಂ ಸಾಲು ಪ್ರಕಾರ ಹೋಲ್ಗಳು ಅಡ್ಜಸ್ಟ್ ಮಾಡ್ಕೊಳ್ಳೋದು ಸರ್.
ಸಾಲ್ ಪ್ರಕಾರ ಸರ್, ಯಾರು ಹನ್ನೆರಡು ಇಂಚು ಹದಿನಾಲ್ಕು ಇಂಚು ಅಂತ ಕೇಳ್ತಿರ್ತಾರಲ್ಲ ಸರ್ ರೈತರು, ಒಂಬತ್ತು ಟೈಮ್ಸ್ ಕೊಡ್ತೀವಿ ರೀ.
ಹಾಂ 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 ಓಹೋ ಹೋ. ಸೂಪರ್.
ಅವರು ನಾಲ್ಕು ಆರು ಅವ್ರ ಬೆಳೆಗೆ ತಕ್ಕಂತೆ ಅವ್ರು ಅಡ್ಜಸ್ಟೇಬಲ್ ಮಾಡ್ಕೋಬೋದು.
ಅಡ್ಜಸ್ಟ್ ಮಾಡಿಕೊಂಡು ಅವರು ಬಿತ್ಕೋಬೋದು ಸರ್.
ಹಾಂ, ಮಾಡ್ಕೋಬೋದು ಸರ್. ಬರ್ರಿ ಸರ್, ನಾನು ಎಲ್ಲ ಸ ಕೂರ್ಗಿದು ಹೇಳ್ದಲ್ಲ ಸರ್, ನಮ್ಮಲ್ಲಿ ಎರಡು ಮಾಡಲ್ ಕೂರ್ಗಿ ತಯಾರು ಮಾಡ್ತೀನಿ ಸರ್ ನಾನು.
ಹಾಂ ಸರ್. ಹಾಂ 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 ಹಾಂ
ಒಂದು ಇದು ಫಿರ್ಕಿ ಮಾಡಲ್ ಅಂತೀವಿ ಸರ್, ರೈತರ ಭಾಷೆದಾಗ ಫಿರ್ಕಿ ಮಾಡಲ್ ಅನ್ಬೋದು, ರೂಟ್ರ್ ಮಾಡಲ್ ಅನ್ಬೋದು ಸರ್.
ಫಿರ್ಕಿ ಮಾಡ. ಹಾಂ ಹಾಂ ಫಿರ್ಕಿ ಮಾಡಲ್ಲ ಅಂದ್ರೆ ಯಾವ ಥರ ಸರ್, ಇದ್ರದ್ದು ಏನು ವಿಶೇಷ? ಹಾಂ ಹಾಂ
ಇಲ್ಲಿ ನೋಡ್ರಿ, ಇಲ್ಲಿ ಇದು ಪ್ಯಾಕಿಂಗ್ ಆಗ್ಯದ ಸರ್. ಇದು ಬೇರೆ ಊರಿಗೆ ರೈತರದ್ದು ಆರ್ಡ್ರ್ ಅದ.
ಹಾಂ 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 ರೀ ಸರ್.
ಫಿರ್ಕಿ ಅಂದ್ರೆ ಇದು ಸರ್, ಒಳಗೆ ರೂಟ್ರ.
ಓಹೋ ಹೋ ಹೋ.
ಇದು ಯಾವ ಕಾಳಿಗೆ ಎಷ್ಟು ಬೇಕೋ ಅದೇ ಥರನೇ ಇವು ರೂಟ್ರ್ ಕೊಡ್ತೀವಿ ಸರ್ ಇವು.
ಹಾಂ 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 ಸಪ್ರೇಟ್ ಸಪ್ರೇಟ್ ಬರ್ತಾವೆ ರೀ.
ಹ್ಞೂ, ಎಲ್ಲ ಅಷ್ಟಕ್ಕೆ ಎಲ್ಲ ಕಾಳಿಗೆ ಸಪ್ರೇಟ್ ಸಪ್ರೇಟ್ ಸರ್.
ಓ ಹೋ ಹೋ ಹೋ.
ಇದು ರೀ.
ಹಾಂ ಹಾಂ
ಇದ್ರ ವಿಶೇಷತೆ ಏನಪ್ಪ ಅಂದ್ರೆ ನಾಟ್ ಪದ್ಧತಿ ಅಂತ ಇರ್ತದೆ ಸರ್.
ಹಾಂ ರೀ ಸರ್.
Not ಅಂದ್ರೆ ಏನದ, ಒಂದು ಫೀಟಿಗೆ ಒಂದು ಕಾಳು ಬೀಳ್ಬೇಕು, ನಾಲ್ಕು ಫೀಟಿಗೆ ಒಂದು ಬೀಳ್ಬೇಕು ಅಂದ್ರೆ ಇದರಲ್ಲಿ ಅದ ಸರ್.
ಹ್ಞೂ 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 ಅಡ್ಜಸ್ಟ್ಮೆಂಟ್.
ಅಡ್ಜಸ್ಟ್ಮೆಂಟ್ ಅದ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಉಳ್ಳಾಗಡ್ಡಿ ಬಿತ್ತಬೋದು, ಪ್ರತಿಯೊಂದು ಕಾಳು ಬಿತ್ತಬೋದು ಸರ್ ಇದಕ್ಕೆ.
ಈರುಳ್ಳಿನೂ ಬಿತ್ಬೋದು ರೀ. ಓಹೋ ಹೋ ಹೋ. ಸಣ್ಣ ಕಾಳಿಂದ ದೊಡ್ಡ ಕಾಳವರೆಗೆ ಯಾವುದಾದ್ರೂ ಬಿತ್ಬೋದು.
ಇನ್ನೊಂದು ಯಾವದನ್ನೂ ಹಾಕಿರಿ ಸರ್, ಇದೇ ಅಂಥೇಳಿ ಹೇಳಪ್ಲೇನೇ ಇಲ್ಲ, ಪ್ರತಿಯೊಂದು ಕಾಳು ಬಿತ್ತಣಿಕೆ ಮಾಡ್ಬೋದು.
ಹಾಂ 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 ಗೊಬ್ಬರ ಜೊತೆಗೆ ಬಿತ್ಬೋದಲ್ಲ ಸರ್?
ಹಾಂ, ಗೊಬ್ಬರದ ಇದು ಬಾಕ್ಸ್ ಸರ್, ಒಂದು ಗೊಬ್ಬರ ಒಂದು ಬೀಜದ.
ಓಹೋ, ಒಂದು ಸೈಡ್ ಗೊಬ್ಬರದ್ದು, ಒಂದು ಸೈಡ್ ಬೀಜದ್ದು ಸರ್.
ಹಾಂ, ಎರಡವ ಸರ್, ಎರಡವ.
ಹಾಂ ಹಾಂ ಹಾಂ
ಇದ್ರದ್ದು ಇದು ಬಿಚ್ಚಿಟ್ಟಿವಿ ಸರ್ ಸದ್ಯಕ್ಕೆ, ಇಲ್ಲಿ ಜಾಗ ನಂಬಲ್ಲಿ ಇದು ತೊಂದರೆ ಅದ.
ಹಾಂ ರೀ.
ಹಿಂದೆ ಕುಡ ಪಟ್ಟಿ ಅಂತೀವಿ ಸರ್, ಯಾರು ಪಲ್ಗದ ಪಟ್ಟಿ ಅಂತಾರ ರೈತರ ಭಾಷೆದಾಗ.
ಹಾಂ, ಹೌದು ರೀ.
ಇದಕ್ಕೆ ಅಟ್ಯಾಚ್ ಬರ್ತದೆ ಸರ್ ಇಲ್ಲಿ ಪಲ್ಗ ಹಿಂಗೆ ಈ ಥರ ಹಿಂದೆ ಮಣ್ಣು ಎಳ್ಕೊತ ಬಿಚ್ಚದ ಕಾಳುಗಳು ಏನದ ಓಪನ್ ಆಗಿ ಇರಬಾರ್ದಲ್ಲ ಸರ್, ಅದು ಮುಚ್ಚಬೇಕು.
ಹಾಂ ಹಾಂ ಮಣ್ಣು ಎಳ್ಕೊಂತ ಹೋಗ್ತಾರೆ ಹಿಂದೆ. ಹೌದು. ಹ್ಞೂ
ಅದ್ರ ಸಂಬಂಧ ಇದ್ರದ್ದೊಂದು ಅಡ್ಜಸ್ಟ್ಮೆಂಟ್ ಎಲ್ಲ ಬಿಚ್ಚಿಟ್ಟಿದೀವಿ ಸರ್ ಅಲ್ಲಿ.
ಹಾಂ ಹಾಂ ಹಾಂ
ಲಾಸ್ಟಿಗೆ ಈಗ ಹೊರಗೆ ಹೋಗೋ ಟೈಮ್ದಾಗ ಫಿಟ್ಟಿಂಗ್ ಮಾಡಿ ಕೊಡ್ತೀವಿ ರೀ.
ಫಿಟ್ಟಿಂಗ್ ಮಾಡಿ ಕೊಡ್ತಾರೆ.
ಹಾಂ, ಫಿಟ್ಟಿಂಗ್ ಮಾಡಿ ಕೊಡ್ತೀವಿ. ಇದು ಟೈನ್ ಸರ್, ಇದು ಕಸ ಇತ್ತಂದ್ರೆ ಏನಾಗಿರ್ತದೆ ಸರ್, ಇದು ಏನು ನಾವು ಹಿಂಗೆ ಹಿಂದೆ ಮುಂದೆ ಇರ್ಬೇಕು ರೀ ಇವು ಸರ್.
ಹ್ಞೂ ರೀ ಸರ್.
ಎಲ್ಲ ಒಸ್ಸು ಈಕ್ವಲ್ ಇದ್ದಾರ ಪೂರ ಮಣ್ಣು ತುಂಬ್ಕೊಂಡು ಬರ್ತದೆ ರೀ.
ಹೌದು ರೀ ಸರ್.
ಏನು ಸರ್, ಹೊಲಗಳು ಅಂದಲ್ಲಿ ಕಸ ಸಾಮಾನ್ಯ ಇರೋದೇ ರೀ.
ಹ್ಞೂ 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 ಇರೋದೇ ಸರ್.
ಅಂಥ ಟೈಮ್ದಾಗ ಏನದ ಈ ಥರ ಕೊಟ್ಟಿರ್ತೀವಿ ರೀ ಟೈನ್ಸ್ ನಾವು.
ಹಾಂ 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 ಹಾಂ
ಒಂದು ಎರಡು ಮುಂದೆ ಅಥವಾ ಎರಡು ಹಿಂದೆ, ಮೂರು ಮುಂದೆ ಮೂರು ಹಿಂದೆ ಮಾಡ್ಕೋಬೋದು ಸರ್.
ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹಾಕೋಬೋದು.
ಅಡ್ಜಸ್ಟ್ಮೆಂಟ್ ಸರ್, ಅಡ್ಜಸ್ಟ್ಮೆಂಟ್ ಮಾಡ್ಕೋದ್ರಿಂದ ಏನಾಗ್ತದಪ್ಪ ಅಂದ್ರೆ ಒಟ್ಟು ಜಲ್ದಿ ಕೆಲಸ ಆಗ್ತದೆ ಸರ್, ಫಾಸ್ಟ್ ಆಗ್ತದೆ ಸರ್ ಸರ್ ಇದು ಒಂದು ಕೂರ್ಗಿ ಸರ್.
ಹ್ಞೂ, ಕೆಲಸ ಫಾಸ್ಟ್ ಆಗ್ತದೆ. ಹ್ಞೂ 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 ಹಾಂ ರೀ ಸರ್.
ಇದು ಏನದ ಎಲ್ಲದಕ್ಕೆ ಬರ್ತದೆ ಸರ್. ಇದು ಒಂದು ಎಲ್ಲ ಡಿಸ್ಟಿಕ್ದಾಗ, ಪ್ರತಿಯೊಂದು ತಾಲೂಕದಾಗ, ಪ್ರತಿಯೊಂದು ಹಳ್ಳಿದಾಗ ಯಾವುದೇ ಕಾಳು ಬಿತ್ತಲಿ ಇದು ಬರ್ತದೆ ಸರ್.
ಆಲ್ ಇನ್ ಒನ್ ಕೂರ್ಗೆ ಅಂತ ಹೇಳ್ಬೋದು ರೀ.
ಹಾಂ, ಅಲ್ಲಿನೂ ಒಂದು ಸರ್.
ಹಾಂ ಸರ್.
ಇದಕ್ಕೆ ಬಿಟ್ರೆ ಇನ್ನೂ ಒಂದು ಮಾಡಲ್ ಅದ ಸರ್.
ಹ್ಞೂ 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 ಇದು ಪ್ರೈಸ್ ಏನಾಗ್ತದೆ ಸರ್ ರೈತರಿಗೆ?
ರೈತರಿಗೆ ಇದು ಸಬ್ಸಿಡಿ ಅಪ್ರೂವಲ್ ಅದ ಸರ್ ಇದು.
ಹಾಂ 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 ಸಬ್ಸಿಡಿ ಆದ್ರಿ.
ಹ್ಞೂ ಹಾಂ, ಸಬ್ಸಿಡಿ ಅದ ಸರ್.
ಹ್ಞೂ ಹ್ಞೂ
ಈಗ ಸಬ್ಸಿಡಿನಲ್ಲಿ ಅಂದ್ರೆ ಜನರಲ್ ಹಿಂಗೆ ಕ್ಯಾಟಗಿರಿ ವೈಸ್ ಇರ್ತದೆ ಸರ್ ಅದು.
ಹಾಂ
ಜನರಲ್ ಕ್ಯಾಟಗಿರಿದವ್ರಿಗೆ ಬರ್ಬೋದು ಸರ್ ನಲ್ವತ್ತೈದು ಸಾವಿರ ಇದ್ರದ್ದು ಪ್ರೈಸ್ ಸರ್.
ಹಾಂ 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 ಎಸ್ ಎಸ್ ಟಿಗಾದರೆ ಕಮ್ಮಿ ಇರ್ತದೆ.
ಕಡಿಮೆ ಇರ್ತದೆ ಸರ್, ಕಡಿಮೆ ಇರ್ತದೆ.
ಹ್ಞೂ ಹ್ಞೂ
Full pri full price eighty thousand sir ಇದು.
Full price eighty. ಈಗ ಬೇರೆಯವ್ರು ನಮ್ಗೆ ಡೈರೆಕ್ಟೇ ಬೇಕಂತಂದರೆ ಎಂಬತ್ತು ಸಾವಿರ ಆಗ್ತದೆ ರೀ.
ಏಯ್ಟಿ ತೌಸಂಡ್ ಸರ್. ಹಾಂ ಸರ್, ಎಂಬತ್ತು ಸಾವಿರ. ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಸರ್.
Okay sir.
ಇನ್ನೊಂದು ಏನಪ್ಪ ಅಂದ್ರೆ ರೈತ ಯಾವ ಥರ ಬೇಕು ಮೇನ್ ಡಿಸೈನ್ ಸರ್.
ಹಾಂ,
ಒಂದೇ ಥರನೇ ಒಂದೊಂದು ಊರಾಗ ಪ್ರತಿಯೊಂದು ಊರಾಗ ಚೇಂಜಸ್ ಇರ್ತಾವ್ರಿ. ನಾವು ಇಲ್ಲಿದೊಂದು ಫಿಫ್ಟಿ ಕಿಲೋಮೀಟ್ರ್ ಮುಂದೆ ಹೋದೇವಂದ್ರೆ ಅಲ್ಲಿ ಜರ ಚೇಂಜಸ್ ಇರ್ತದೆ ರೀ.
ಚೇಂಜ್ ಇರ್ತಾವೆ ಸರ್. ಹೌದು ಸರ್.
ಅದಕ್ಕೆ ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಮಾಡಿಕೊಡ್ತೀವಿ ಸರ್.
ನೀವು ಈ ಇದಲ್ಲದೆ ಮತ್ತೆ ಬೇರೆ ಇದರಲ್ಲೇ ಚೇಂಜಸ್ ಬೇಕಂದ್ರೆ ಮಾಡಿಕೊಡ್ತೀರಿ.
ಬೇರೆ ಸರ್, ಹಾಂ, ಏನು ಬೇಕಾದ್ರೂ ಚೇಂಜಸ್ ಮಾಡಿಕೊಡ್ತೀವಿ ಸರ್ ಇದು.
Okay sir.
ಇವೆ
Quality wise sir, ಬೇರೆ ಕೂರಿಗಳಿಗೆ ಹೋಲ್ಸ್ಕೊಂಡ್ರೆ ನಿಮ್ಮ ಕೂಲಿಗೆ ಕ್ವಾಲಿಟಿ ವೈಸ್ ಯಾವ ಥರ ಸರ್?
ಸರ್ ನಾವು ಹೇಳ್ತೀವಿ ಸರ್, ಯಾರೇ ಕಂಪ್ನಿದವರಲ್ಲಿ ನಾವು ತಯಾರು ಮಾಡ್ತೀವಿ ಅಂದ್ರೆ ನಮ್ಮ ಕ್ವಾಲಿಟಿನೇ ಸರಿಯಾಗದ ಅಂತೇಳಿ ಸರ್.
ಹಾಂ
ನೀವು ರೈತರ ಬಾಯಿಲಿಂದ ಕೇಳ್ಬೋದು.
ಹಾಂ ಸರ್.
ಈಗ ಅಲ್ಲಿನೂ ಕರ್ಕೊಂಡು ಹೋಗ್ತೀನಿ ಸರ್. ರೈತರು ಒಯ್ದಂತಾರೆ ಹರ ನಂಬಲ್ಲಿ ಸುಮಾರು ನಾಲ್ಕು ನಾಲ್ಕು ಐದೈದು ವರ್ಷದಿಂದ ಮೇಂಟೈನ್ ಮಾಡ್ಲತ್ತಾರ ಸರ್.
ಹಾಂ ರೀ ಸರ್.
ಇದು ಒಂದು ಜೀರೋ ಮೇಂಟೆನೆನ್ಸ್ ಸರ್.
ಹಾಂ ಸರ್.
ಐದು ವರ್ಷ ತನಕ ಏನಾದ್ರೂ ಇದ್ರ ಸ್ಪೇರ್ ಪಾರ್ಟ್ ಏನು ಹೋದ್ರೂ ನಾನು ಫ್ರೀ ಸರ್. ಹಾಂ, ಫ್ರೀ ಕೊಡ್ತೀವಿ ಸರ್ ಐದು ವರ್ಷ ಇದು ಸರ್.
ಫ್ರೀ ಕೊಡ್ತೀರಿ. ಓಕೆ ಸರ್.
ಇದ್ರದ್ದು ಮೇನ್ ಅದು ಸರ್.
ಹ್ಞೂ ಹ್ಞೂ ಇನ್ನೊಂದು.
ಅಂದ್ರೆ ಇನ್ನೊಂದು ಸರ್, ಇದು ಎಸ್ ಎಸ್ ಬಾಕ್ಸ್ ಮಾಡೀವಿ ಸರ್ ನಾವಿದು.
ಹಾಂ ಸರ್.
ಇದು ರೀ ನೋಡಿ ಸರ್, ಇದು ಸ್ಟೇನ್ಲೆಸ್ ಸ್ಟೀಲ್.
ಎರಡು.
ಸ್ಟೈನ್ಲೆಸ್ ಸ್ಟೀಲ್ ರೀ.
ಹಾಂ ಸರ್, ಅಪ್ಡೇಟ್ ಈಗ.
ಓ ಹೋ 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 ಅಪ್ಡೇಟ್ ಆಗ್ಯದ.
ಹಾಂ, ಅಪ್ಡೇಟ್ ಸರ್. ಲಾಸ್ಟ್ ವೀಡಿಯೋದಾಗ ಇದು ಇದ್ದಿದ್ದಿಲ್ಲ ಸರ್.
ಯಾವ್ದು sir?
Last time video ಮಾಡಿದೆ ನಾನೊಂದು, ಅದ್ರಾಗ G I metal sir.
G I metal ಇತ್ತು.
ಹಾಂ, ಅದಕ್ಕೆ ನಾವು ಸ್ವಲ್ಪ ಸ್ಟ್ಯಾಂಡರ್ಡ್ ಕೊಡಮ್ಮ ಅಂತೇಳಿ ಎಸ್ ಎಸ್ ಮಾಡೀವಿ ಸರ್. ಇದು ಇದು ಏನು ಇಲ್ಲ ಸರ್, ಇದು ತುಕ್ಕು ಬರೋದೇನಿಲ್ಲ.
ಹ್ಞೂ, ಈಗೇನು ತುಕ್ಕಿಡ ಇದಿಲ್ಲ.
ಇದೆಲ್ಲ ಫೈಬರ್ ಐಟಮ್ ಸರ್, ಇದು ಪ್ಲಾಸ್ಟಿಕ್ ಐಟಮ್, ಏನು ಮುರಿಯಲ್ಲ ಸರ್ ಇದು.
ಹಾಂ ರೀ. ಹಾಂ ಹಾಂ. ಓ ಹೋ ಹೋ ಹೋ.
ಈಗ ನೋಡಿ ಸರ್, ಇದು ಇದನ್ನು ಏನಾಗಲ್ಲ ಸರ್. ಇದು ಎಷ್ಟು ನೀವು ಮಳೆಯಾಗ ಎಲ್ಲಿ ಭೀ ಇಡ್ರಿ, ಏನಿಲ್ಲ ಸರ್ ಇದನ್ನು.
ಹ್ಞೂ ಹ್ಞೂ ಹ್ಞೂ. ಏನು ತೊಂದರೆ ಆಗಲ್ಲ ಸರ್. ಇನ್ನೊಂದು ಮಾಡಲ್ಲ ಯಾವುದು?
ಮತ್ತು ವೀಲ್ ಅಡ್ಜಸ್ಟ್ಮೆಂಟ್ ಸರ್ ಇದ್ರೊಳಗೆ.
ಹಾಂ
ಇದು ವೀಲ್ ಸರ್.
ಹಾಂ.
ಒಂದು ರೈತ ಕೇಳ್ತಾನೆ, ಇಲ್ಲಪ್ಪ ನನಗೆ ಹಿಂದೆ ಬೇಕು, ಇದೇ ವೀಲ್ ತೆಗೆದು ಹಿಂದೆ ಹಾಕ್ಕೋಬೋದು.
ಹ್ಞೂ. ಹಿಂದೆ ಹಾಕ್ಕೋಬೋದು.
ಹಾಂ, ಹಾಕ್ಕೋಬೋದು ಸರ್.
ಆ ಥರನೂ ಅಡ್ಜಸ್ಟ್ಮೆಂಟ್.
ಇದು ವೀಲ್ನು ಎರಡು ಕಡೆಗೆ ನಡೀತಾವೆ ಸರ್.
ಓ ಹೋ ಹೋ.
ಭಾಳಷ್ಟು ರೈತರು ಕೇಳ್ತಿರ್ತಾರೆ ಸರ್, ಇದು ನನಗೆ ವೀಲ್ ಮುಂದೆ ಬೇಕು ಅಂದಾಗ, ಇಲ್ಲಪ್ಪ ಮುಂದೆ ಬೇಕಾ ಮುಂದೆ ಬೇಕಾದ್ರೆ ಮುಂದೆ ಕೊಡ್ತೀವಿ, ಹಿಂದೆ ಬೇಕಾದ್ರೆ ಹಿಂದೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಸರ್, ಹಾಕೋಬೋದು ಸರ್.
ಹ್ಞೂ. ಹಿಂದೆ ಎಲ್ಲಾದರೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ ರೀ. ಇದಕ್ಕೆ ಬಿಟ್ಟು ಇನ್ನೊಂದು ಅದ ನೋಡಿ ಸರ್.
ಹಾಂ ಸರ್. ಹ್ಞೂ.
ಸರ್ ಇನ್ನೊಂದು ಕೂರ್ಗಿ ಅಂತ ಹೇಳ್ದನಲ್ಲ ಸರ್, ಇದು ಎರಡೂ ಮೆಟೀರಿಯಲ್ ಒಂದೇ ಸರ್.
ಹಾಂ ಹಾಂ ಹಾಂ. ಹಾಂ ರೀ.
ಮೇನ್ ಫ್ರೇಮ್ ಏನು ಮಾಡ್ತೀವಲ್ರಿ ನಾವು, ಮೇನ್ ಫ್ರೇಮ್ ಅಂದ್ರೆ ಇದು ಸರ್, ಸೇಮೇ ಸರ್, ಏನು ಚೇಂಜಸ್ ಇಲ್ಲ.
ಹ್ಞೂ ಹ್ಞೂ. ಎರಡಕ್ಕೂ ಸೇಮ್ ಇರ್ತದೆ ಮೇನ್ ಫ್ರೇಮ್. ಹ್ಞೂ ಹ್ಞೂ ಹ್ಞೂ.
ಮೆಟೀರಿಯಲ್ ಸೇಮ್ ಇರ್ತದೆ. ಸ್ವಲ್ಪ ಈಗ ಸ ಆಗಿಲ್ಲ ಅಂತೇಳಿ ಇದೇನು ಸೈಜ್ ಬರ್ತದಲ್ಲ ರೀ, ಇದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ ಸರ್ ಇದು.
ಹಾಂ ರೀ ಸರ್. ಹಾಂ ಹೋ ಹೋ ಹೋ.
ಹ್ಞೂ
ಇದ್ರ ಇದ್ರದ್ದೇನು ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಅದ ಸರ್?
ಸರ್, ಇದಕ್ಕೆ ಹತ್ತಿ ಕೆಲವೊಂದು ಶೇಂಗಾ ಬಿತ್ತಲಿಕ್ಕೆ ಬರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಆ ಶೇಂಗಾ ಬಿತ್ತಬೇಕಾದ್ರೆ ರೈತ ಏನು ಮಾಡ್ಬೇಕು ಸರ್, ಇದ್ರೊಳಗೆ ರಬ್ಬರ್ ಬರ್ತಾವ್ರಿ.
ಹ್ಞೂ ಹ್ಞೂ.
ಇಲ್ಲಿ ಇಲ್ಲಿ ನೋಡ್ರಿ ಸರ್, ಇವು ರಬ್ಬರ, ಈ ರಬ್ಬರ್ ಬರ್ತಾವೆ ಸರ್ ಇಲ್ಲಿ ಇಲ್ಲಿ ಅದ ನೋಡಿ ಸರ್ ಇವು.
ಹಾಂ ಸರ್. ಓ ಹೋ ಹೋ ಹೋ.
ಹಾಂ, ಇವು ಶೇಂಗಾಕ್ಕೆ ಏನಾಗ್ತದೆ ಸರ್, ಮ್ಯಾಗಿಂದು ಸಪ್ಪಿ ಉಸ್ತದೆ ಸರ್.
ಶೇ ಹಾಂ, ತೊಗಟಿ ಉತ್ಸವ.
ಹಾಂ, ಸಪ್ಪಿ ಉಸ್ತಂದ್ರೆ ಏನದ, ಅದು ನಾಟಲ್ ಸರ್.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಸ್ವಲ್ಪ ರೈತಗೆ ಕಷ್ಟ ಆಗ್ತದೆ ಸರ್ ಇದು ಶೇಂಗಾ ಬಿತ್ತಲಕ್ಕೆ.
ಹ್ಞೂ ಹ್ಞೂ.
ನಾನು ಫಸ್ಟ್ ಕೂರ್ಗಿ ತೋರಿಸ್ದಲ್ಲ ಸರ್, ಅದಕ್ಕೆ ಶೇಂಗಾ ಪರ್ಫೆಕ್ಟ್ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ. ಇದು ಯಾವ್ದು ಯಾವ್ದಕ್ಕೆ ನಡೀತದೆ ಸರ್?
ಇದಕ್ಕೆ ಇದು ಎಲ್ಲದಕ್ಕೆ ಬರ್ತದೆ ಸರ್, ಶೇಂಗಾಕ್ಕೆ ಒಂದಕ್ಕೆ ಬರ್ತದ.
ಹ್ಞೂ, ಶೇಂಗಾ ಒಂದು ಬಿಟ್ಟು. ಹ್ಞೂ
ಬಟ್ ನಾವು ಏನು ಮಾಡಿರ್ತೀವಿ, ಒಂದು ಬಾಕ್ಸ್ ರಬ್ಬರ್ ಕಡಿ ಕೊಟ್ಟಿರ್ತೀವಿ ರೀ, ಪರ್ಟಿಕ್ಯುಲರ್ ಶೇಂಗಾ ಸಲಕ್ಕೆ ರೀ.
ಹ್ಞೂ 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 ಹ್ಞೂ.
ಅದು ಭಾಳ ತಿಳು ಇರ್ತದೆ ರೀ, ಮೆತ್ತಗೆ ಇರ್ತದೆ.
ಹಾಂ ಹಾಂ
ಅದು ಏನು ಹಿಂಗೆ ಹೆಂಗೆ ರೊಟೇಷನ್ ಆಗ್ತದೆ ನೋಡ್ರಿ, ಆ ರೊಟೇಷನ್ ಆತ ಪ್ರಕಾರ ಕಾಳುಗಳು ಬೀಳ್ತಿರ್ತಾವೆ.
ಹಾಂ ಹ್ಞೂ ಹ್ಞೂ ಹ್ಞೂ. ಆ ಆ ಆ ಥರ ರಬ್ಬರ್ ಕೊಟ್ಟರೆ ಶೇಂಗಾನು ಬಿತ್ಬೋದು ರೀ ಇದು.
ಹಾಂ, ಶೇಂಗಾ ಬಿತ್ಬೋದು ಸರ್, ಶೇಂಗಾ ಬಿತ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಸ್ಪೇ ನಾವು ಇದ್ರೊಳಗೆ ಅಪ್ಡೇಟ್ ಮಾಡ್ಲತ್ತೀನಿ ಸರ್. ಈಗ ಈಗ ನೆಕ್ಸ್ಟ್ ಬೆಳಗ್ಗೆ ಏನು ಮಾಡ್ಲತ್ತೀನಿ, ಎಸ್ ಎಸ್ ಕೊಡ್ಲತ್ತೀನಿ ಸರ್.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಈಗ ಇದು G I metal sir.
G I metal.
First M S ಇತ್ತು, ಆಮೇಲೆ ಜಿ ಐ ಮಾಡಿದೆವು, ಈಗ ಮತ್ತೆ ಎಸ್ ಎಸ್ಗೆ ಹೋಗ್ಲತ್ತೀವಿ ಸರ್.
ಹ್ಞೂ ಹ್ಞೂ. ಎಸ್ ಎಸ್ ಹೋಗಲ್ಲ.
ಇದು ಒಂದು ಪರ್ಟಿಕ್ಯುಲರ್ ಇಲ್ಲಿ ಇದು ಹಿಂದೆ ಬರ್ತದೆ ಸರ್, ಫರ್ಟಿಲೈಸರ್ ಬಾಕ್ಸ್ ಅಂತ.
ಹಾಂ
ಇದು ನೋಡಿ ಸರ್, ಇದು ಹಿಂದಿನ ಬಾಕ್ಸ, ಇದು ಎಸ್ ಎಸ್ ಮಾಡ್ಲತ್ತೀನಿ ಸರ್.
ಹಾಂ ರೀ. ಹಾಂ ಹಾಂ ಹಾಂ.
ಎರಡು ಎಸ್ ಎಸ್ ಕೊಡಬೇಕು ಅಂತ ಪ್ರಯತ್ನ ಮಾಡ್ಲತ್ತೀನಿ, ಅದು ನೋಡ್ಬೇಕು ಸರ್.
ಹಾಂ
ಈಗ ನೆಕ್ಸ್ಟ್ ಇಯರ್ಕ ಅದು ಮಾಡೇ ಮಾಡ್ತೀನಿ ಸರ್, Hundred percent.
ಹಾಂ. Sir, ಇದ್ರ ಪ್ರೈಸ್ ಏನಿದೆ ಸರ್?
ಯಾವ್ದನ್ನು ತಗೊಲ್ ಸರ್, ಒಂದೇ ಪ್ರೈಸ್.
ಒಂದೇ ಪ್ರೈಸ್.
ಮತ್ತು ರೈತ ಕನ್ಫ್ಯೂಸ್ ಆಗ್ಬಾರ್ದು, ಅದ್ರ ಪ್ರೈಸ್ ಏನು ಇದ್ರ ಪ್ರೈಸ್ ಏನು ಅಂತ ಹೇಳಿ.
ಹ್ಞೂ ಸರ್.
ಕ್ವಾಲಿಟಿ ಕ್ವಾಲಿಟಿ ಮಾತ್ರ ಎರಡಕ್ಕೆ ನಾವು ಸೇಮ್ ಕೊಟ್ಟೆ ಕೊಡ್ತೀವಿ ಸರ್.
ಸೇಮ್ ಅದು. ಹಾಂ ಹಾಂ. ಈಗ ಅದ್ರ ಬದಲು ಇದನ್ನು ಯಾಕೆ ತಗೋಬೇಕು ಸರ್?
ಸರ್. ಕೆಲವೊಂದು ಏರಿಯಾದಾಗ ಕೆಲವೊಂದು ಟೈಪ್ ನಡೀತಾವ್ರಿ.
ಹಾಂ ಹಾಂ ಹಾಂ
ಎಲ್ಲನೂ ಕೆಲಸ ಮಾಡೋದು ಒಂದೇ ಸರ್. ನಾ ಇವಾಗ ಹೇಳ್ದಲ್ಲ ಸರ್, ಒಂದು ಶೇಂಗಾ ಅಂತ ಹೇಳ್ದೆ, ಶೇಂಗಾ ಉಳ್ಳಾಗಡ್ಡಿ ಅದಕ್ಕೆ ಭಾಳ ನೀಟ್ ಬರ್ತದೆ ಸರ್.
ಹೌದು. ಹ್ಞೂ
ಈಗ ಆ ಕೂರ್ಗಿದಾಗ ಇನ್ನೊಂದು ಹೇಳ್ಬೇಕಾದ್ರೆ ನಾಟು ಬೀಳಬೇಕು ಸರ್, ಎರಡು ಫೀಟಿಗೆ ಮೂರು ಫೀಟಿಗೆ ಏನು ಸರ್, ಅದಕ್ಕೆ ಯಾವ ಥರ ಬೇಕೋ ಅದಕ್ಕೆ ಬೀಳ್ತದೆ.
ಹ್ಞೂ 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 ಹ್ಞೂ
ಇದಕ್ಕೆ ಅಷ್ಟು ಅಕ್ಯುರೇಟ್ ಬರಲ್ಲ ಸರ್, ನಾಟು ಬರಲ್ಲ ಇದಕ್ಕೆ, ಅದಕ್ಕೆ ಬರ್ತದೆ. ರೈತಂದು ಅವ್ರವ್ರ ಕ್ರಾಪು ಅವ್ರವ್ರ ಏರಿಯಾ ಮ್ಯಾಗ ಇದುವರೆ ಆಯ್ಕೆ ಮಾಡ್ಕೋಬೋದು, ಅದುವರೆ ಆಯ್ಕೆ ಮಾಡ್ಕೋಬೋದು.
Okay sir.
ಇದ್ರೊಳಗೆ ಇನ್ನೊಂದು ಏನೋ ಸರ್, ಸ್ಪ್ರಿಂಗ್ ಟೈನ್ಸ್ ಬರ್ತಾವ್ರಿ.
ಹ್ಞೂ ಹ್ಞೂ
ಇವು ಟೈನ್ಸ್ ಏನು ಅಂತೀವಲ್ಲ ಸರ್ ನಾವು, ಹೆಚ್ಚಾಗಿ ಹೊಲದಾಗ ಕಲ್ಲುಗಳು ಇರ್ತಾವ್ರಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಇವು ಬೋಲ್ಟ್ ಡ್ಯಾಮೇಜ್ ಆಗ್ಬೋದು, ಏನೋ ಡ್ಯಾಮೇಜ್ ಆಗ್ಬೋದು. ಇದ್ರಕಿನ್ನ ಇನ್ನೂ ಸೇಫ್ಟಿ ಬೇಕಪ್ಪ ಅಂದ್ರೆ ರೈತಿಗೆ ಏನು ಮಾಡ್ತೀವಿ, ಸ್ಪ್ರಿಂಗ್ ಟೈನ್ಸ್ ಕೊಡ್ತೀವಿ ಸರ್.
ಓ ಹೋ ಹೋ ಹೋ
ಯಾವ್ದಕ್ಕೂ ಕಾಸ್ಟ್ ಎಕ್ಸ್ಟ್ರಾ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಟೈನ್ಸ್ ತೊಗೊಂಡ್ರು ಅಷ್ಟೇ ದುಡ್ಡು, ಹಾಂ ಸ್ಪ್ರಿಂಗ್ ತೊಗೊಂಡ್ರು ಅಷ್ಟೇ.
ಅಷ್ಟೇ ಸ್ಪ್ರಿಂಗ್ ಟೈಲ್ಸ್ ತೊಗೊಂಡು ಅಷ್ಟೇ. ಹಾಂ ಹಾಂ ಸ್ಪ್ರಿಂಗ್ ಇದ್ದರೆ ಸ್ವಲ್ಪ ಆ್ಯಕ್ಷನ್ ಆಗ್ತದ, ಬುಡಕ್ಕೆ ಏನು ತೊಂದರೆ ಆಗಲ್ಲ,
ನಾವು ಇಲ್ಲ ಒಂದು ಕಲ್ಲು ಬಂತಂದ್ರೆ ಏನಾಗ್ತದೆ ಸರ್, ಮತ್ತೆ ಹಿಂದಕ್ಕೆ ಹೋಗಿ ಮತ್ತೆ ಮುಂದೆ ಬರ್ತದೆ ಸರ್ ಅದು.
ಮುಂದೆ ಬರ್ತದೆ. ಹಾಂ ಹಾಂ ಹಾಂ
ಈಗ ನಾವು ಒಂದೇ ರೇಟ್ ಇಡೋ ಉದ್ದೇಶ ಏನಪ್ಪ ಅಂದ್ರೆ ರೈತ ಕನ್ಫ್ಯೂಸ್ ಆಗ್ಬಾರ್ದು ಸರ್.
ಹ್ಞೂ ಸರ್.
ಏನು ರೀ ಅದಕ್ಕೆ ಇದಕ್ಕೆ ಯಾಕೆ ಹಿಂಗೆ, ನಾವು ನೀವು ಅದು ರೇಟ್ ಹೇಳಿರಿ, ಇದ್ರದ್ದು ರೇಟ್ ಬೇರೆ ಅಂತೀರಿ, ಹಂಗೆ ಕನ್ಫ್ಯೂಸ್ ಆಗ್ಬಾರ್ದಂತ ಎರಡು ಕ್ವಾಲಿಟಿಗೆ ಮೂರು ಕ್ವಾಲಿಟಿ ಅದಾವೆ ಸರ್.
ಹ್ಞೂ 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 ಹ್ಞೂ
ಸ್ಪ್ರಿಂಗ್ ಟೈನ್ಸ್ದು ಒಂದು ಮಾಡ್ತೀನಿ, ಅದಕ್ಕೂ ಇದೇ ರೇಟ್ ಸರ್. ಈಗ ಮತ್ತು ಬ್ಯಾರೇದು ಇದಕ್ಕೆ ಬಿಟ್ರೆ ಹತ್ತಿ ಸರ್, ಗೊಬ್ಬರ ಹೆಂಗೆ ಕಟ್ಟಬೇಕು ರೀ?
ಹಾಂ ರೀ.
ಗೊಬ್ಬರನೂ ಆಗಬೇಕು, ಹತ್ತಿದಾಗ ಕುಂಟಿ ನಡಿಬೇಕು ಸರ್.
ಹೌದು ರೀ ಸರ್.
ಅದೊಂದು ಮಷಿನ್ ಐತೆ ನೋಡಿ ಸರ್ ಇಲ್ಲಿ.
ಹ್ಞೂ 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 ಓಕೆ.
ಇಲ್ಲಿ ಬಂದ್ರಂದ್ರೆ ತೋರಿಸ್ತೇನೆ ಸರ್ ನಿಮ್ಗೆ. ಹಾಂ, ಇಲ್ಲೊಂದು ರೆಡಿ ಆಯ್ತು ನೋಡಿ ಸರ್ ಇಲ್ಲಿ. ಇದು ಸರ್ ಗೊಬ್ಬರ ಕಟ್ಟಕ್ಕೆ.
ಹಾಂ, ಗೊಬ್ಬರ ಕಟ್ಟಕ್ಕೆ ಕುಂಟಿನೂ ನಡೀತದೆ ರೀ.
ಹಾಂ, ಹೈಟ್ ಬೆಳಿಗ್ಗೆ ಸರ್, ಯಾವುದೇ ಇರಲಿ ಹೈಟ್ ಬೆಳಿಗ್ಗೆ ಈ ಸ್ಪೇಸ್ ಕೊಟ್ಟಿವಿ ನೋಡಿ ಸರ್ ಇಷ್ಟು.
ಹಾಂ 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 ಸರ್. ಓ ಹೋ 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 ಮೂರುವರೆ ಫೂಟ ಐತೇನು ರೀ ಸರ್?
ಹಾಂ ಆಯ್ತು ಸರ್. ಈಗ ಮತ್ತೆ ಈಗ ಟೈರ್ ಬೇರೆ ಬಂದವಲ್ಲ ಸರ್, ಈಗ ನಮ್ಮಲ್ಲಿ ಸಾಲಿಡ್ ಟೈರ್ ಅಂತ ಹೇಳಿ, ನ್ಯಾರೋ ಟೈರ್, ಪೆನಮೆಟಿಕ್ ಟೈರ್ ಅಂತ ಬಂದವ.
ಹಾಂ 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 ಹೌದು. ಹಾಂ ಸರ್. ಹಾಂ
ಅವೆಲ್ಲ ಹಚ್ಕೊಂಡು ಗೇಸಿಂದ ಬೆಳೆ ಎಷ್ಟೋ ಹೈಟ್ ಇದ್ರು ಇದು ಏನದ ಒಂದು ಲೈನ್ ಇಲ್ಲಿ ಬರ್ತದೆ ಸರ್. ಇಲ್ಲಿ ಇಲ್ಲೊಂದು ಬಂತು, ಹಾಂ ಸೆಂಟ್ರ್ ಲೈನ್ ಬರ್ತದೆ.
ಹ್ಞೂ ರೀ ಸರ್. ಸೆಂಟ್ರ್ ಸೆಂಟ್ರ್ ಲೈನ್ ಬರ್ತದೆ. ಗಿಡ ಮಧ್ಯೆ ಮಾಡ್ಕೊಂಡು ಎರಡು ಕಡೆ ಕುಂಟೆನ ಆತದ, ಗೊಬ್ಬರನೂ ಕೊಡ್ಬೋದು.
ಎರಡು ಕಡೆ ಮಾಡ್ಬೋದು ಸರ್. ಇದು ಗೊಬ್ಬರನೂ ಕೊಡ್ಬೋದು ಸರ್, ಆ ನಂತರ ಇದು ಕುಂಟಿನೂ ಹೊಡಿಬೋದು ಇದು.
ಹಾಂ. ಓ ಹೋ ಹೋ ಹೋ
ಹಾಂ, ಇದು ಎರಡು ಕೆಲ್ಸಕ್ಕೆ ಬರ್ತದೆ ಸರ್.
ಹ್ಞೂ, ಒಳ್ಳೆ ಐಡಿಯಾ ಮಾಡಿರಿ ಸರ್ ಇದು.
ಹಾಂ, ಇಲ್ಲ ಇದಕ್ಕೆ ಬಿಟ್ಟು ಇನ್ನೂ ಕೇಳ್ತಾರೆ ಸರ್.
ಹಾಂ
ಈಗ ಸಣ್ಣ ಸಣ್ಣ ಬೆಳೆ ಇರ್ತದೆ ಸರ್, ಯಾವ ಸ ಹೆಸರು ಉದ್ದು, ಅದಕ್ಕೂ ನಾವು ಏನು ಮಾಡ್ತೀವಿ ಸರ್, ಇವು ಏನು ಅಡ್ಜಸ್ಟ್ಮೆಂಟ್ ಟೈಮ್ಸ್ ಕೊಟ್ಟಿರ್ತೀವಿ ರೀ, ಇವು ಎಕ್ಸ್ಟ್ರಾ ಟೈಮ್ಸ್ ಕೊಡ್ತೀವಿ ಸರ್ ಅವ್ರಿಗೆ.
ಹಾಂ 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 ರೀ.
ಈ ಚಿಪ್ ಬರ್ತಾವ್ರಿ ಇವು ಬ್ಲೇಡ್, ಈ ಚಿಪ್ ಬ್ಲೇಡ್ ಅಂದರೆ ಈ ಥರ ರೀ ಇವು ಸಣ್ಣ, ಅದಕ್ಕೂ ಎಡಿ ಕುಂಟಿ ಮಾಡ್ಕೋಬೋದು ಸರ್ ಇದ್ರೊಳಗೆ.
ಹಾಂ ಹ್ಞೂ ಸಣ್ಣ ಸಣ್ಣ ಸಾಲಿಗೆ. ಹ್ಞೂ ಓ ಹೋ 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 ಒಳ್ಳೆ ಐಡಿಯಾ ಮಾಡಿರಿ ಸರ್.
ಒಂದು ಹಾಂ ಒಂದು ಒಂದಿರ್ದಾಗೆ ಎರಡು ಮೂರು ಕೆಲಸ ಆಗಪ್ಲೇ ಇದು ಮಾಡಿದೀವಿ ಸರ್.
ಹ್ಞೂ, ಬರೀ ಗೊಬ್ಬರನೂ ಬಿಡ್ಬೋದು, ಜೊತೆಗೆ ನಾವು ಕುಂಟೆನೂ ಹೊಡ್ಕೋಬೋದು.
ಕುಂಟಿ ಹೊಡಿಬೋದು, ಹಾಂ ಹೊಡಿಬೋದು, ಎಡಿ ಕುಂಟಿನೂ ಹೊಡಿಬೋದು ಸರ್.
ಹ್ಞೂ, ಏಡಿ ಕುಂಟೆನೂ ಹೊಡಿಬೋದು.
ಈ ಸ್ಪೆಷಲಿ ನಾವು ಮಾಡೋದು ನೋಡಿ ಸರ್ ತೊಗರಿ ಹತ್ತಿ ಸಲುವಾಗಿ ಫಸ್ಟ್ ಕ್ಲಾಸ್ ಆಗ್ತದೆ, ಅದಕ್ಕೆ ಮಾಡಿಕೊಡ್ತೀವಿ ಸರ್.
ಹಾಂ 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 ಮತ್ತು ಬೇರೆ ಬೆಳೆಗೆ ಬೇಕಂದ್ರೆ ಮಾಡಿಕೊಡ್ತೀರಿ ಸರ್. ಹಾಂ ಹಾಂ ಇದ್ರ ಪ್ರೈಸ್ ಏನಾಗ್ತದೆ ಸರ್?
ಇದ್ರದ್ದು forty thousand sir, forty thousand sir.
Forty thousand. ಇದಕ್ಕೂ ಸಬ್ಸಿಡಿ ವ್ಯವಸ್ಥೆ ಅದೇನು ಸರ್?
ಈಗ ಸದ್ಯಕ್ಕಿಲ್ಲ ಸರ್, ನೋಡಬೇಕು.
ಹಾಂ ಹಾಂ ಹೌದು.
ಮುಂದೆ ಆಗ್ಬೋದು, ಪ್ರಯತ್ನ ನಡೆದದ, ನೋಡ್ಬೇಕು ಸರ್ ಏನಂತ.
ಹಾಂ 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 Super sir, super.
Sir ನಮ್ಮಲ್ಲಿ ಕುಂಟಿ ಅಂತೀವಿ ಸರ್ ಇದಕ್ಕೆ.
ಹಾಂ ಸರ್.
ಕುಂಟಿ ಅಂದ್ರೆ ಬಿತ್ತದ ಆದ ನಂತರ ಏನದ ಸಾಲು ಮುಚ್ಚಕ್ಕಾಗಲಿ ಯಾವುದಕ್ಕೆ ಅಲ್ಲಿ ಈಗ ಹೊಲ ಏನದ ಹೆಚ್ಚಿಗೆ ಇದು ಆಗಿರ್ತದೆ ಸರ್. ಏನು ಹೊಲದಾಗ ಕಸ ಭಾಳ ಬೆಳೆದಿರ್ತದೆ ಅಂಥ ಟೈಮ್ದಾಗ ಇಂಥವು ನಡಿತಾವೆ ಸರ್.
ಹ್ಞೂ ಹೌದು ರೀ. ಹ್ಞೂ ಹ್ಞೂ
ಇದ್ರೊಳಗೆ ಭಾಳಷ್ಟು ಮಾಡಲ್ ಅವ, ಭಾಳಷ್ಟು ಹೆಸರವ ಸರ್. ಇದು ಒಂದೇ ಅಂತ ಹೇಳೋಕ್ಕಾಗಲ್ಲ.
ಹೌದು ರೀ ಸರ್.
ನೀವು ಉದಾಹರಣೆಯಾಗಿ ನೋಡ್ಬೋದು ಸರ್. ಇಲ್ಲಿ ಒಂದು ಸರ್, ಇದು ಸೆಕೆಂಡ್ ಚೇಂಜ್ ಅದ ನೋಡಿ ಸರ್. ಇದಕ್ಕೆ ಈ ಬ್ಲೇಡ್ ಇದಕ್ಕೆ ಒಂದೇ ಅದ ಸರ್.
ಓ ಹೋ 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 ಹಾಂ, ಒಂದೇ ಹಾಕೊಂಡಾದ್ರಿ ಬ್ಲೇಡು.
ಹಾಂ, ಹಾಕೊಂಡದ ಸರ್. ಈಗ ನಾನು ನಿಮ್ಗೆ ಮುಂದಿನ ವೀಡಿಯೋದಾಗ ಹಿಂದಿನ ವೀಡಿಯೋದಾಗ ಹೇಳೀನಿ ಸರ್, ತೊಗರಿದಾಗಪ್ಪ ತೊಗರಿದಾಗ ಇದು ಇದು ಒಂದು ದೊಡ್ಡದು ಬ್ಲೇಡ್ ಬಿಚ್ಚಿ ಏನು ಸರ್, ಇಲ್ಲಿದೊಂದು ಬ್ಲೇಡ್, ಇಲ್ಲಿಂದ ಇಲ್ಲಿಗೆ ಒಂದು ಬ್ಲೇಡ್, ತೊಗರಿದಾಗ ಕುಂಟಿ ಆಗ್ತದೆ ಸರ್, ಆರಾಮಾಗಿ ಆಗ್ತದೆ.
ಹ್ಞೂ ಇದಕ್ಕೆ. ಹಾಂ ರೀ. ಹೌದು ರೀ. ಹಾಂ ರೀ. ಹಾಂ, ಆರಾಮಾಗಿ ಆಗ್ತದೆ ರೀ. ಹಾಂ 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 ಓಹೋ, ಹಿಂದಿಂದೊಂದು ಬಿಚ್ಕೊಂಡ್ರೆ ತೊಗರಿದಾಗ ಹೊಡ್ಕೋಬೋದು ರೀ ಅದನ್ನು.
ಈಗ ಹಿಂದಿಂದು ಸರ್, ಹಿಂದಿಂದ ಕುಂಟಿ ತೊಗರಿದಾಗ ಆಗ್ತದೆ ಸರ್.
ಹಾಂ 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 ಹಾಂ
ಅದನ್ನು ಟಿ ಟೂ ಇನ್ ಒನ್. ಈಗ ಎಕ್ಸಾಂಪಲ್ ಇದೆ ಅಂತೇನಿಲ್ಲ, ಇದ್ರಾಗ ಮಾಡಲ್ ಭಾಳಷ್ಟು ಅವ ಸರ್.
ಹಾಂ ಹಾಂ ಹಾಂ
ಈಗ ಅಲ್ಲಿ ಹಿಂದೆ ಕಾಣಿಸ್ತಾವ ನೋಡಿ ಸರ್ ನಿಮ್ಗೆ ಲಾಸ್ಟ್. ಇಲ್ಲಿ ನಾ ಬರ್ತೀನಿ ಸರ್.
ಕ್ರಾಸ್ ಕುಂಟೀರಿ ಸರ್.
ಸರ್ ಈ ಕಡೆ ನಾವೆಲ್ಲ ಕ್ರಾಸ್ ಕುಂಟಿ ಅಂತೀವಿ, ಯಾರು ಬಾದಾಮ್ ಕುಂಟಿ ಅಂತಾರ
ಹಾಂ ರೀ ಸರ್.
ಇದಕ್ಕೆ ಸರ್.
ಓಹೋ ಹೋ, ಒಂದು ಸ ಒಂದು ಟ್ರಿಪ್.
ಹತ್ತಿ ಕಟ್ಟಿಗೆ ಇರ್ತಾವಲ್ಲ ಸರ್, ಭಾಳ ಹಾರ್ಡ್ ಇರ್ತದೆ ಹತ್ತಿ ಕಟ್ಟಿಗೆ, ಹೋಗಲ್ಲ ಸರ್ ಅಷ್ಟು ಜಲ್ದಿ.
ಹಾಂ ರೀ, ಹೌದು ರೀ ಸರ್. ಹಾಂ ಸರ್.
ಇದು ಸ್ಟೇಟ್ ಬ್ಲೇಡ್ಲಿಂದ ಹೊಡೆದ್ರೆ ಸ್ಲಿಪ್ ಆಗ್ತದೆ ಸರ್.
ಹೌದು, ಸ್ಲಿಪ್ ಜಾರ್ತಾವೆ ರೀ
ಹಾಂ ಹಾಂ ಇದಕ್ಕೆ ಒಂದೇ ಸರ್ತಿಗೆ ಹೋಗ್ಬಿಡ್ತದೆ ಸರ್ ಇದಕ್ಕೆ.
ಸರ್. ಒಂದು ಟ್ರಿಪ್ ನೇಗಿಲು ಹೊಡ್ದಂಗೆ ಆಗ್ತದೆ ರೀ ಇದು ಕ್ರಾಸ್ ಕುಂಟೆ ಹೊಡೆದ್ರೆ.
ಸರ್ ನೇಗಿಲ ರೈತಗೆ ಕಾಸ್ಟ್ ಭಾಳ ಬರ್ತದಲ್ಲ ಸರ್ ನೇಗಿಲು ಹೊಡಿಲಕ್ಕ, ಹೌದಾ ಇಲ್ಲ?
ಹೌದು ರೀ, ಹೌದು ರೀ ಸರ್.
ಅದಕ್ಕೆ ಇದು ಒಂದು ಒಂದು ಸಾಲು ಹೊಡೆದ್ರೆ ಪೂರಾ ಕೌಲಿ ಅನ್ನೋದು ಕಟ್ಟಿಗೆ ಎಲ್ಲ ಕಿತ್ತು ಹೋಗಿರ್ತದೆ ಸರ್.
ನೇಗಿಲಿ ತಿರುವಾಕ್ದಂಗೆ ತಿರುವಾಗ್ತದೆ ಸರ್ ಇದು.
ಹಾಂ, ನೇಗಿಲ್ ತಿರಿ ಹಾಕ್ದಂಗೆ ಸರ್.
ಹ್ಞೂ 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 ಸೂಪರ್ ಸರ್.
ಹಾಂ, ಇವು ಇದು ಕ್ರಾಸ್ ಕುಂಟಿ ಅಂತಾವೆ ಸರ್, ಇದು ಸ್ಟೇಟ್ ಬ್ಲೇಡ್ ಅಂತೀವಿ.
ಕ್ರಾಸ್ ಕುಂಟೆ ಅಂತಾರೆ ರೀ. ಹಾಂ ಹಾಂ ಹಾಂ
ಇನ್ನೊಂದು ನೋಡಿ ಸರ್, ಅದು ಮೂರು ಬ್ಲೇಡ್ ಕುಂಟಿ ಅಂತೀವಿ.
ಹಾಂ ಹಾಂ ಹಾಂ
ಇನ್ನೂ ಅದಾವ ನೋಡಿ ಸರ್ ಈ ಕಡೆ ನಿಮ್ಮ ಹಿಂದ್ಗಡೆ ಒಂದ್ರ.
ಸರ್, ಇವು ಪ್ರೈಸ್ ಹೇಳ್ತೀರೇನು ಸರ್?
ಇದ್ರ ಪ್ರೈಸ ಸರ್ ಹೇಳ್ಬೇಕಾದ್ರೆ ಯಾವ್ದು ಅಂತ ಹೇಳೋಕ್ಕಾಗಲ್ಲ, ಒಂದೇ ಪ್ರೈಸ್ ಅಂತಿಲ್ಲ.
ಹಾಂ,
ಟ್ವೆಂಟಿ ತೌಸಂಡ್ಲಿಂದ ನನ್ನ ಬಳಿ starting price sir, twenty thousand sir.
starting twenty ತೌಸಂಡ್ಲಿಂದ ಎಲ್ಲಿವರೆಗೆ ಸರ್?
ಹಾಂ, ಟ್ವೆಂಟಿ ತೌಸಂಡ್ಲಿಂದ sir thirty five forty thousand sir.
ನಲ್ವ ಇಪ್ಪತ್ತು ಸಾವಿರದಿಂದ ನಲ್ವತ್ತು ಸಾವಿರವರೆಗೆ ಅವ.
ಹಾಂ ಸರ್, ಮೂವತ್ತು ಎಚ್ ಪಿ ಅಬೋವ್ ಸರ್.
ಹ್ಞೂ ಹ್ಞೂ ಅಂದರೆ ರೈತರ ಅನುಕೂಲ ಪ್ರಕಾರ ಯಾವ ಯಾವ ಥರ ಸೆಟ್ಟಿಂಗ್ ಮಾಡಿಕೊಡ್ಬೇಕು ಅದ್ರ ಮೇಲೆ ಪ್ರೈಸ್ ಆಗ್ತದೆ ರೀ.
ಹಾಂ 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 ಮಾ ಹೌದು, ಅದು ಮಾಡಿಕೊಡ್ತೀವಿ.
ಓಕೆ.
ಇದು ನಾ ಇದು ಪ್ರೈಸ್ ಹೇಳಿದ್ ನಿಮ್ಗೆ ಮೂವತ್ತೈದು ಎಚ್ ಪಿ ಅಬೋವ್ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರೊಳಗೆ ಹದಿನೆಂಟು ಎಚ್ ಪಿ, ಇಪ್ಪತ್ತೆರಡು ಎಚ್ ಪಿ, ಇಪ್ಪತ್ನಾಲ್ಕು ಎಚ್ ಪಿ ಇರ್ತಾವೆ. ಅದಕ್ಕೆ ಹತ್ತು ಹನ್ನೆರಡು ಸಾವಿರ ರೂಪಾಯಿದಾಗ ಬರ್ತಾವೆ ಸರ್ ಮಷಿನ್ಗಳು, ತಯಾರು ಮಾಡಿಕೊಡ್ತೀವಿ ಅಷ್ಟು.
ಹಾಂ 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 ಓಕೆ.
ಇವೇ ಸಣ್ಣ ಗಾಡಿಗೂ ಮಾಡ್ಕೊಡ್ತೀವಿ ಸರ್, ಸೇಮ್ ಮಾಡಲ್ ಸೇಮ್ ಮಾಡಲ್.
ಇವನ್ನ ಸಣ್ಣ ಗಾಡಿಗೆ ಮಾಡಿಕೊಡ್ತೀವಿ. ಹಾಂ ಹಾಂ ಹಾಂ
ಸಣ್ಣ ಗಾಡಿ ಅಂದರೆ ಇಪ್ಪತ್ತೆರಡು ಎಚ್ ಪಿ, ಇಪ್ಪತ್ನಾಲ್ಕು ಎಚ್ ಪಿ, ಇಪ್ಪತ್ತೆಂಟು ಎಚ್ ಪಿ, ಇದ್ರೊಳಗೆ ಮೂರು ಫೀಟು, ಮೂರುವರೆ ಫೀಟು ಈ ಥರ ಅದ್ರ ಟೈರ್ ಸೈಜ್ ನಮ್ಗೆ ಹೇಳಿದ್ರಂದ್ರೆ ಅದ್ರ ಥರ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಸರ್.
ಹಾಂ ಸರ್. ಹಾಂ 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 ಅದ್ರ ಪ್ರಕಾರ ಮಾಡಿಕೊಡ್ತಾರೆ ಸರ್. ಇವು ಇವ್ಯಾವ ಸರ್?
ಹಾಂ, ಇವು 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 ಹೇಳ್ಬೇಕಾದ್ರೆ ನೋಡಿ ಸರ್ ನಿಮ್ಗೆ, ಇದು ಬಾದಾಮ್ ಕುಂಟಿ ಅಂತಾರೆ ಸರ್ ಇದಕ್ಕೆ.
ಹಾಂ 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 ಹಾಂ
ಬಾದಾಮ್ ಕುಂಟಿ ಅಂತಾರ ಅಥವಾ ತಿರ್ರಿ ಅಂತಾರೆ ಸರ್ ಇದಕ್ಕೆ.
ಹಾಂ ರೀ.
ಹಾಂ, ಈಗ ಹೆಸರು ಉದ್ದ ದುಪ್ಪೇನು ಬೆಳೆದಿರ್ತಾರೆ ಸರ್.
ಹ್ಞೂ ರೀ ಸರ್.
ಹೆಸರು ದುಪ್ಪ ಅಂದ್ರೆ ಒಂದೇ ಸಾಲು ಸರ್, ಒಂದೇ ಬೆಳೆನೇ, ಒಂದೇ ಕ್ರಾಪೆ.
ಹ್ಞೂ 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 ಹ್ಞೂ
ಅಂಥ ಟೈಮ್ದಾಗ ಅದು ಕಿತ್ತು ಕಟಾವಾದ ನಂತರ ಅದು ಹಾಗೆ ಉಳಿದಿರ್ತದೆ ಸರ್.
ಹ್ಞೂ
ಏನ್ರಿ ಈ ಕಡೆ ನಮ್ಮ ಗುಲ್ಬರ್ಗ ಭಾಗದಾಗ ಸರ್, ಈ ಕಡೆ ಇದು ಭಾಳಷ್ಟು ಹೊಡಿತಾರೆ ಸರ್. ಅದು ಹೊಡೆದ ಗೇಸಿಂದ ಇದು ಕುಂಟಿ ಹೊಡೆದ ನಂತರ ಸೆಕೆಂಡ್ ಸ್ಟೇಟ್ ಬ್ಲೇಡ್ ಸರ್ ಇದು.
ಇದು ಹಾಂ
ಇದು ಸರ್, ಇದು ಹೊಡೆಯೋದು ರೈತ ಡೈರೆಕ್ಟ್ ಬಿತ್ತಣಿಕೆ ಮಾಡ್ಬೋದು ಸರ್ ಇದು.
ಬಿತ್ತನ್ಕೆ ರೆಡಿ ಆಗಿಬಿಡ್ತದೆ ರೀ.
ಹಾಂ, ಮತ್ತು ರೂಟ್ರ್ ಅದು ಹಚ್ಚೋದೇನು ನೆಸೆಸರಿ ಇಲ್ಲ ಸರ್ ಅದಕ್ಕೆ.
ಹಾಂ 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 ಹಾಂ
ಕಡಿಮೆ ಖರ್ಚಲ್ಲಿ ಆಗ್ತದೆ ಅಂಥೇಳಿ ಇದು ರೈತ ಹೆಚ್ಚಿಗೆ ಇದು ಮಾಡ್ತಾನೆ ಸರ್. ಇದು ಹೆಚ್ಚಿಗೆ ಇದ್ರ ಬೇಡಿಕೆ ಅದ ರೀ.
ಹಾಂ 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 ಓಕೆ ಸರ್.
ಹಾಂ ಸರ್.
ನಮಸ್ಕಾರ ಸರ್, ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ಸರ್. ನಮ್ಮ ಹೆಸರು ಆಸ್ರಡ್ಡಿ ರೀ, ಬಟಿಗಿರ ಬೀರಿ, ಸೇಡಂ ತಾಲೂಕು.
ಹಾಂ ಸರ್. ಹಾಂ ಹಾಂ ಸರ್, ಉತ್ತಮ್ ಸಾಗರ್ ಸರ್ ಎಷ್ಟು ವರ್ಷದಿಂದ ಪರಿಚಯ ರೀ ನಿಮ್ಗೆ?
ನಮ್ಗೆ ಉತ್ತಮ್ ಸರ್ ನೋಡ್ರಿ ಈಗ ಒಂದು ಹನ್ನೆರಡು ಹದಿಮೂರು ವರ್ಷಲಿಂತ ಪರಿಚಯ ರೀ.
ಹಾಂ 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 ಏನೇನು ಖರೀದಿ ಮಾಡಿರಿ ಇವ್ರ ಹತ್ರ?
ಹಾಂ, ನಾವು ದಿಂಡು ಖರೀದಿ ಮಾಡೀವಿ ರೀ, ಮಷಿನ್ ಖರೀದಿ ಮಾಡೀವಿ ರೀ ಮೊನ್ನೆ.
ಹಾಂ ಹಾಂ
ಇವು ಅದು ಎಣ್ಣೆ ಹೊಡ್ಯೋ ಸ್ಪ್ರೇ ಮಿಷನ್ ರೀ.
ಹಾಂ ಹಾಂ ಹಾಂ
ಹಾಂ, ಖರೀದಿ ಮಾಡೀವಿ ರೀ.
ಟೈರ್.
ಯಾವ ಥರ ಅನ್ಸದ್ರಿ ಕ್ವಾಲಿಟಿ ಯಾವ ಥರ ಅದ ಇವ್ರು?
ಸೊ ಕ್ವಾಲಿಟಿ ಚಲೋ ಮಾಡ್ಯಾನ ರೀ. ನಾವು ಯಾವ ಥರ ಹೇಳ್ರಿ ಆ ಥರ ಮಾಡಿ ಕೊಡ್ತಾನೆ ರೀ ಸರ್.
ಹಾಂ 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 ನಿಮ್ಗೆ ಅನುಕೂಲ ಆಗೋ ಥರ ಮಾಡಿ ಕೊಡ್ತಾರೆ.
ಹಾಂ, ನಮ್ಗೆ ಅನುಕೂಲ ಹೆಂಗೆ ಅನುಕೂಲ ಮಾಡಿ ಮಾಡಂದ್ರೆ ಹಂಗೆ ಮಾಡಿ ಕೊಡ್ತಾನೆ ರೀ ಸರ್.
ಹ್ಞೂ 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 ತಾಳಿಗೆ ಬಂದಾವ್ರಿ?
ತಾಳಿಗೆ ತಾಳಿಗೆ ಬ ಚಲೋ ಬಂದವೆ ರೀ.
ಹಾಂ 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 ಸರ್ ಸರ್ ತಮ್ಮ ಪರಿಚಯ ಹೇಳ್ರಿ ಸರ್.
ನಮಸ್ಕಾರ ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಪಾಷಾಬಾಯಿ ರೀ, ಬಟಿಗೆರ ಬಿ ತಾಲೂಕು ಸರ್, ಡಿಸ್ಟಿಕ್ ಗುಲ್ಬರ್ಗ ರೀ.
ಹಾಂ ರೀ. ಹಾಂ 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 ಸರ್, ಇಲ್ಲಿ ಉತ್ತಮ್ ಸಾಗರ್ ಅವ್ರ ಹತ್ರ ಏನೇನು ಪರ್ಚೇಸ್ ಮಾಡಿರಿ ಸರ್?
ನಾವು ಕುರ್ಗಿ ದಿಂಡು ಒಯ್ದೀವಿ ರೀ, ಮೊನ್ನೆ ಸ್ಪ್ರೇ ಮಷಿನ್ ಒಯ್ದೀವಿ, ಆಲ್ರೆಡಿ ಬಿತ್ತದಿಂಡು ಒಯ್ದೇವಿ ರೀ ಪೈಲೆ.
ಹಾಂ ರೀ. ಹಾಂ ರೀ ಸರ್. ಹಾಂ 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 ಹಾಂ
ಚಲೋ ಮಾಡ್ಯಾನ ರೀ, ಕ್ವಾಂಟಿಟಿ ಚಲೋ ಅದ. ಸೈಜ್ನು ಯಾವ ಸೈಜ್ ಅಂದರೆ ಆ ಸೈಜ್ ಕೊಡ್ತಾನೆ ರೀ. ದಿಂಡು
ಅಂದರೆ ನಿಮ್ಮ ಹೊಲಕ್ಕೆ ಅನುಕೂಲ ಆಗೋ ರೀತಿ ಮಾಡಿಸ್ಕೊಂಡು ಹೋಗ್ತೀರಿ?
ಹಾಂ ಅನುಕೂಲ ಆಗ್ತದೆ, ಮಾಡಿಸ್ಕೊಂಡು ಹೋಗ್ತೀವಿ ರೀ.
ಹ್ಞೂ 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 ಕ್ವಾಲಿಟಿ ಎಲ್ಲ ಯಾವ ಥರ ಇರ್ತದೆ?
ಕ್ವಾಲಿಟಿ ಬೆಸ್ಟ್ ಅದ ರೀ, ಏನು ಸಾಗರಣ್ಣಂದು ಏನೇ ಇದಿಲ್ಲ.
ಹ್ಞೂ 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 ಸರ್, ಸರ್ವಿಸ್ ಯಾವ ಥರ ಅದ್ರಿ? ಈಗ ಯಾವುದೇ ಸ ಮಷಿನ್ ಖರೀದಿ ಮಾಡಿದ ಮೇಲೆ ಅದಕ್ಕೆ ಏನಾದರೂ ಆದಾಗ ಅದನ್ನು ಮೇಂಟೈನ್ ಮಾಡೋದು ಮುಖ್ಯ ಇರ್ತದೆ ರೀ.
ಹ್ಞೂ ಇಲ್ಲ ಇಲ್ಲ, ಏನಾದ್ರೂ ಬಂದರೆ ಮತ್ತೆ ಅರ್ಜೆಂಟ್ ಮಾಡಿ ಕೊಡ್ತಾನೆ ರೀ. ಹಂಗೇನಿಲ್ಲ, ಸರ್ವಿಸ್ ಏನು ನೀವು ಅನುಕೂಲ ಆಗ್ಯದ ರೀ, ಅನುಕೂಲ ಆಗ್ಯದ.
ಹ್ಞೂ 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 ಒಟ್ಟಿನಲ್ಲಿ ಅನುಕೂಲ ಆಗಿದೆ ರೀ. Okay sir.
ಹಾಂ.